ಕಸ್ತೂರಿ ರಂಗನ್ ವರದಿಯಿಂದ ಜನವಸತಿ ಪ್ರದೇಶಗಳನ್ನು ಕೈಬಿಡುವಂತೆ ಆಗ್ರಹಿಸಿ ಬೈಂದೂರು ತಾಲೂಕಿನ ಗೋಳಿಹೊಳೆ ಗ್ರಾಮಸ್ಥರ ಹಿತರಕ್ಷಣಾ ಸಮಿತಿ ನೇತೃತ್ವದಲ್ಲಿ ಶನಿವಾರ ಗೋಳಿಹೊಳೆ ಮಹಿಷಮರ್ದಿನಿ ಸಭಾಂಗಣದಲ್ಲಿ ಬೃಹತ್ ಪ್ರತಿಭಟನಾ ಸಭೆ ನಡೆಯಿತು. ಭಾರತೀಯ ಕಿಸಾನ್ ಸಂಘದ ಪ್ರಧಾನ ಕಾರ್ಯದರ್ಶಿ ಸತ್ಯನಾರಾಯಣ್ ಉಡುಪ ಪ್ರತಿಭಟನಾ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿ, ಅವರು ಸರ್ಕಾರಕ್ಕೆ ಜನಪ್ರತಿನಿಧಿಗಳು, ಶಾಸಕರು, ಸಂಸದರು ಮನಸ್ಸು ಮಾಡಿದರೆ ಸಮಗ್ರವಾದ ತೀರ್ಮಾನವನ್ನು ಕೈಗೊಂಡಿದ್ದರೆ ನಮಗೆ ಈ ಸಮಸ್ಯೆ ಬರುತ್ತಿರಲಿಲ್ಲ. ನಮ್ಮ ವಲಯವನ್ನು ಪರಿಸರ ಸೂಕ್ಷ್ಮ ವಲಯ ಎಂದು ಘೋಷಣೆಯಾಗಿದೆ. ಇದು ಕೃಷಿಕರ ಮೇಲೆ ಸಾಕಷ್ಟು ಸಮಸ್ಯೆಯಾಗಿದೆ. ಇನ್ನಾದರೂ ಜನಪ್ರತಿನಿಧಿಗಳು ಕೃಷಿಕರ ಸಮಸ್ಯೆಯನ್ನು ಕೇಂದ್ರ, ರಾಜ್ಯ ಸರ್ಕಾರಕ್ಕೆ ಮನವರಿಕೆ ಮಾಡುವ ಪ್ರಯತ್ನ ಮಾಡಬೇಕು ಎಂದರು.
ನನಗೆ ಬರ್ತಾ ನೋಡ್ಲಿಲ್ಲ, ಅದಕ್ಕೆ ನೋಡ್ತಾ ಇದ್ದೀನಿ. ಗೋಳಿಹೊಳೆ ಗ್ರಾಮದಲ್ಲಿ ನನ್ನ ತಿಳುವಳಿಕೆ ಮಟ್ಟಿಗೆ, ತಿಳುವಳಿಕೆ ಅಲ್ಲ, ಸ್ಪಷ್ಟ ದಾಖಲೆಗಳಿಂದ ಎರಡು ಸಾವಿರದ ನೂರ ಇಪ್ಪತ್ತೊಂದು ಪಾಯಿಂಟ್ ಏಳು ಆರು ಹೆಕ್ಟೇರ್, ಅಂದ್ರೆ ಸುಮಾರು ಮೂರುವರೆ ಸಾವಿರ ಎಕರೆ, ಮೂರುವರೆಯಿಂದ ಮೂರು ಮುಕ್ಕಾಲು ಸಾವಿರ ಎಕರೆ ಬರ್ತದೆ. ಒಂದು ಹೆಕ್ಟೇರ್ ಅಂದ್ರೆ ಎರಡು ಪಾಯಿಂಟ್ ನಾಲ್ಕು ಆರು ಎಕರೆ. ಅರಣ್ಯ ಏರಿಯಾಗಳನ್ನು ಬಿಡಿ, ಅವ್ರು ಮಾಡ್ಕೊಳ್ಳಿ, ನಾವೇ ನಾವು ವಿರೋಧ ಮಾಡಲಿಲ್ಲ. ಆ ಅರಣ್ಯವನ್ನ ಬಿಟ್ಟು ಈ ಗ್ರಾಮದ ಎರಡು ಸಾವಿರದ ನೂರ ಇಪ್ಪತ್ತೊಂದು ಹೆಕ್ಟೇರ್ ಪ್ರದೇಶವನ್ನ ಈಕೋ ಸೆನ್ಸಿಟಿವ್ ಝೋನ್ ಅಂತ ಹೇಳಿ ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಗೆಜೆಟ್ ನೋಟಿಫಿಕೇಶನ್ ಮಾಡಿ ಘೋಷಣೆ ಆಯಿತು.
ಬೈಂದೂರು ಮಾಜಿ ಶಾಸಕ ಕೆ ಗೋಪಾಲ್ ಪೂಜಾರಿ ಪ್ರತಿಭಟನಾ ಸಭೆಯನ್ನುದ್ದೇಶಿಸಿ ಮಾತನಾಡಿ, ಕಸ್ತೂರಿ ರಂಗನ್ ವರದಿಯಲ್ಲಿ ಯಾರಿಗೂ ಪರಿಹಾರ ಕೊಡುವ ವ್ಯವಸ್ಥೆಯೇ ಇಲ್ಲ. ಜನರಿಗೆ ಸಮಸ್ಯೆಯಾಗುವ ವರದಿ ಅನುಷ್ಠಾನ ಅಗತ್ಯವಿಲ್ಲ. ಈ ನಿಟ್ಟಿನಲ್ಲಿ ನಿರಂತರ ಪ್ರಯತ್ನ ಮುಂದುವರಿದಿದೆ ಎಂದರು. ವನ್ಯಜೀವ ವಲಯದ ಗಡಿಯಿಂದ ಐದರಿಂದ ಹತ್ತು ಕಿಲೋಮೀಟರ್ ಪರಿಸರ ಸೂಕ್ಷ್ಮ ವಲಯದ ಬಫರ್ ಝೋನ್ ಪರಿಮಿತಿಯನ್ನು ರದ್ದುಪಡಿಸಬೇಕು. ಇದರಿಂದ ಸಾರ್ವಜನಿಕರಿಗೆ ಆಗುವ ತೊಂದರೆಯನ್ನು ತಪ್ಪಿಸಬೇಕು ಎಂದರು.
ಪಂಚಾಯತ್ ವ್ಯಾಪ್ತಿಯಲ್ಲಿ ಹಾಕಿ ಸರ್ಕಾರ ಕಳಿಸ್ಬೇಕು. ನಮ್ದು ಒಂದು ಹೋರಾಟ ನಾವು ಹೇಳಿದ್ದೇವೆ, ಸೆಟಲೈಟ್ ಮೂಲಕ ಏನು ತಾವು ಸರ್ಕಾರ ಕೇಂದ್ರ ಸಮೀಕ್ಷೆ ಮಾಡಿ ಕಸ್ತೂರಿ ರಂಗನ ಪ್ರದೇಶವನ್ನು ಗುರುತಿಸ್ತಕ್ಕಂಥ ತಪ್ಪಾಗಿ ಎಲ್ಲೋ ಆಫೀಸಲ್ಲಿ ಕೂತ್ಕೊಂಡು ಕಂಪ್ಯೂಟರ್ ಇಟ್ಕೊಂಡು ಸೆಟಲೈಟ್ ಮೂಲಕ ತಾವು ಮಾಡಿದ್ರೆ ಆಗೋದಿಲ್ಲ. ಮ್ಯಾನುವಲ್ ಮೂಲಕ ಹಳ್ಳಿಯಲ್ಲಿ ಹೋಗಿ ಅಲ್ಲಿ ಜನರ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅವರ ರೈತರ ಹೊಲಗದ್ದೆ ಇದ್ದಂಥ ಅವರು ಏನ್ ಮಾಡ್ಕೊಂಡು ಬಂದಿದ್ದಾರೆ, ಅಲ್ಲಿ ಏನ್ ಪರಿಸ್ಥಿತಿಯನ್ನು ಅದನ್ನು ಅಧ್ಯಯನ ಮಾಡಿ ಸರ್ವೆ ಮಾಡಿ ರಿಪೋರ್ಟ್ ಅನ್ನು ಸರ್ಕಾರಕ್ಕೆ ಕಳಿಸಿಕೊಟ್ಟಾಗ ಮಾತ್ರ ನಾವು ಕೇರಳ ಮಾದರಿ ಮಾಡ್ಲಿಕ್ಕೆ ಆಗ್ತದೆ ಅಂದ್ರೆ ಮನದಟ್ಟು ಮಾನ್ಯ ಪರಿಸರ ಮತ್ತು ಅರಣ್ಯ ಸಚಿವರಿಗೆ ಮನದಟ್ಟು ಮಾಡಿದ್ದೇವೆ, ಅವರು ಒಪ್ಕೊಂಡಿದ್ದಾರೆ. ಮ್ಯಾನುವಲ್ ಮೂಲಕ ಎಲ್ಲ ಸರ್ವೆ ಡಿಪಾರ್ಟ್ಮೆಂಟ್ಗೆ ಸಿಕ್ಕಲಿ ಕೊಟ್ಟು ಯಾವುದೇ ಕೆಲಸ ಇದ್ರು ಬದಿ ಒತ್ತಿ ಇದನ್ನ ಸರ್ವೆ ಮಾಡಿ ಯಾರು ಪ್ರದೇಶದಲ್ಲಿ ವಾಸವಾಗಿದ್ದಾರೆ ಆ ವಾಸವಾಗಿದ್ದ ಕಾಡು ಪ್ರದೇಶವನ್ನು ಮಾಡಿ. ಆದ್ರೆ ಜಮೀನಿದೆ, ತೋಟ ಇದೆ, ಶಾಲೆ ಇದೆ, ಆಸ್ಪತ್ರೆಗಳಿದೆ, ಇಂಥ ಎಲ್ಲ ಪ್ರದೇಶವನ್ನು ಕೈ ಬಿಟ್ಟು ಕಾಡು ಪ್ರದೇಶಕ್ಕೆ ಕಸ್ತೂರಿ ಸೀಮಿತಗೊಳಿಸಿ ನಮ್ಮ ಹಕ್ಕನ್ನು ನಮ್ಮ ನಮ್ಮ ಹೊಲ ನಮ್ಮ ಹಕ್ಕು ಇದಕ್ಕೆ ಮಾಡಬೇಕು ಅನ್ನೋ ಒತ್ತಾಯವನ್ನು ಮಾಡಿದ್ರೆ ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಮೊನ್ನೆ
ಗೋಳಿಹೊಳೆ ಗ್ರಾಮಸ್ಥರ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ವಸಂತ್ ಹೆಗಡೆ ಅಧ್ಯಕ್ಷತೆ ವಹಿಸಿದ್ದರು.
ಗೋಳಿಹೊಳೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದೇನೆ, ವಸಂತ ಎಸ್ ಹೆಗಡೆ ಅಂತ ಹೇಳಿ. ಇಲ್ಲಿ ನಮ್ಮ ಗೋಳಿಹೊಳೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕಸ್ತೂರಿ ರಂಗನ್ ವರದಿ ಜಾರಿ ವರದಿ ಜಾರಿಯಾಗಿರುವುದರಿಂದ ಇಕೋ ಸೆನ್ಸಿಟಿವ್ ಜನರು ಬರ್ತದೆ ಅಂತ ಹೇಳಿ ನಮಗೆ ಎಲ್ಲ ಮಾಹಿತಿ ಇದೆ. ಅದ ಅದರಂತೆ ಅದರಂತೆ ನಮ್ಮ ಗೋಳಿಹೊಳೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಇಕೋ ಸೆನ್ಸಿಟಿವ್ ಮಾಡೋದ್ರಿಂದ ನಮ್ಮ ವ್ಯಾಪ್ತಿಯಲ್ಲಿ ಸಹ ಸುಮಾರು ಒಂದೂವರೆ ಸಾವಿರದಷ್ಟು ಮ- ಮನೆಗಳಿದೆ. ಆರು ಸಾವಿರದಿಂದ ಏಳು ಸಾವಿರ ಜನಸಂಖ್ಯೆ ಇದೆ. ಆ ಜನಸಂಖ್ಯೆ ಇಲ್ಲಿ ಮು- ಸುಮಾರು ಕೆಲವು ನೂರು ವರ್ಷಗಳಿಂದ ತಮ್ಮ ಪ- ಹಿರಿಯವರ ಆಸ್ತಿಯಲ್ಲಿ ಮನೆ ಮಾಡಿಕೊಂಡು ಕೃಷಿ ಮಾಡಿಕೊಂಡಿದ್ದಾರೆ. ಅದರಲ್ಲಿ ಹೆಚ್ಚಿನವರು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಸೇರಿದವರಾಗಿರುತ್ತಾರೆ. ಅವರದ್ದು ಅವರದ್ದು ಅವರಿಂದ ಮೂಲ ಮೂಲ ಕಸಬು ಕೃಷಿಯಾಗಿರುತ್ತದೆ. ಕೃಷಿ ಜೊತೆಯಲ್ಲಿ ಬುಟ್ಟಿ ನೇಯುವುದು ಈ ಕೆಲಸವನ್ನು ಮಾಡ್ಕೊಂಡಿರ್ತಾರೆ. ಅದರಂತೆ ನಮಗೆ ಈ ಸಮಸ್ಯೆಯಿಂದ ನ- ನಮ್ಮೂರು ಬಿಟ್ಟು ಹೋಗುವಂತ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಇ- ಇಲ್ಲಿಂದ ಜಾಗ ಬಿಟ್ಟು ಹೋಗ್ಲಿಕ್ಕೆ ಆಗುವುದಿಲ್ಲ. ಮತ್ತೆ ನಮಗೆ ಯಾವುದೇ ಪರಿಹಾರ ಇಲ್ಲ. ಪರಿಹಾರ ಕೊಡದೆ ನಾವು ಇಲ್ಲಿ ಖಾಲಿ ಮಾಡುವಂತ ಪರಿಸ್ಥಿತಿ, ಜನ ಜ- ಜನಜೀವನ ಕಷ್ಟ ಅಸ್ತವ್ಯಸ್ತ ಆಗುವಂತ ಪರಿಸ್ಥಿತಿ ಉಂಟಾಗಿದೆ. ಅದಕ್ಕೋಸ್ಕರ ಈ ಕಸ್ತೂರಿ ರಂಗನ ವರದಿಯನ್ನು ಜಾರಿ ಮಾಡಬಾರದು. ಇಲ್ಲಿ ನಮಗೆ ಜ ಸಾರ್ವಜನಿಕವಾಗಿ ಎಲ್ಲರಿಗೂ ತೊಂದರೆ ಆಗ್ತದೆ. ಆ ಈ ತೊಂದರೆಯಿಂದ ಜನರ ಬದುಕು ಬದುಕು ದಾರಿ ಬೀಳುವಂತ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಈಗ ನಾವು ಕೇಂದ್ರ ಸರ್ಕಾರಕ್ಕೆ ಹಾಗೂ ರಾಜ್ಯ ಸರ್ಕಾರಕ್ಕೆ ನಮ್ಮಿಂದ ನಾವು ಮನವಿ ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಕಸ್ತೂರಿ ರಂಗನ ವರದಿಯನ್ನು ಅವ್ರದ್ದು ಎಕೋಸೆನ್ಸ್ ಬಫರ್ ಝೋನ್ ಅಂತ ಹೇಳಿ ಏನು ಮಾಡಿದ್ದಾರೆ, ಆ ಬಫರ್ ಝೋನ್ ಇಂದ ಅವ್ರದ್ದು ಮೂಲತಃ ಅವ್ರದ್ದು ವೈಲ್ಡ್ ಲೈಫ್ ಗುಪ್ಪಿ ಇದೆ, ಲೈನ್ ಇದೆ, ಎಲ್ಲದೂ ಇದೆ. ಅ- ಅದೇ ಎಲ್ಲದರಲ್ಲಿ ಅವರು ಅದನ್ನೇ ಮುಂದುವರ್ಸ್ಕೊಂಡು ಹೋದ್ರೆ ತೊಂದರೆ ಇಲ್ಲ. ಅದು ಬಿಟ್ಟು ಬಫರ್ ಝೋನ್ ಅಂತ ಒಂದು ಕಿಲೋಮೀಟರ್ನ ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಮಾಡೋದ್ರಿಂದ ಈಗ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತದೆ. ಜನರ ಬದುಕು ಭಾರಿ ಕಷ್ಟ ಆಗ್ತಾ ಇದೆ. ಆ ಕ- ಅದನ್ನ ಕಷ್ಟನ ಸ- ಸರಿಪಡಿಸೋದಕ್ಕೆ ನಾವು ನಮಗೆ ಇದನ್ನು ಇಲ್ಲಿ ಬಿಟ್ಟರೆ ಸಿಟಿಯಲ್ಲಿ ಹೋಗಿ ಬದುಕುವಂತ ಪರಿಸ್ಥಿತಿಯಲ್ಲಿ ನಾವಿಲ್ಲ. ಜನರು ಇಲ್ಲೇ ಕೂಲಿ ಮಾಡಿ ಅಥವಾ ಇಲ್ಲೇ ನೆ- ನೆಲೆ ನೆಲೆಸುವುದರಿಂದ ಇಲ್ಲಿಂದ ಬಿಟ್ಟು ಹೋಗುವಂತ ಪರಿಸ್ಥಿತಿಯಲ್ಲಿಲ್ಲ. ಅದಕ್ಕೋಸ್ಕರ ಈ ಕಸ್ತೂರಿ ರಂಗನ ವರದಿಯನ್ನು ರದ್ದುಗೊಳಿಸಿ, ಆ, ಈಗ ನಾವು ಜನರ ಜನರಿಗೋಸ್ಕರ ಇರಬೇಕಾಗಿ ಬಿಟ್ಟರೆ ಪ್ರಾಣಿಗಳಿಗೋಸ್ಕರ ನಾವು ಇಲ್ಲಿ ಇರುವಂತ ಪರಿಸ್ಥಿತಿ ಅಲ್ಲ. ಪ್ರಾಣಿಗಳಿಂದ ಈಗಾಗಲೇ ನಮಗೆ ಪ್ರಾಣಿಗಳಿಂದ ತುಂಬಾ ತೊಂದರೆ ಆಗ್ತಾ ಇದೆ. ಕಾಡು ಪ್ರಾಣಿಗಳು, ಆ, ಮಂಗಗಳು, ಕಾಡು ಹಂದಿಗಳು ಇವು ನಮ್ಮ ಕೃಷಿಯನ್ನು ಹಾಳು ಮಾಡ್ತಾ ಇದ್ದೇವೆ. ಅದ್ರ ಜೊತೆಯಲ್ಲಿ ಇನ್ನೂ ಈ ಕಸ್ತೂರಿ ರಂಗನ ವರದಿ ಜಾರಿ ಆದ್ರೆ ಈ ಈ ಇಂಥ ವ್ಯವಸ್ಥೆಯಲ್ಲಿ ನಮಗೆ ಭಾರಿ ತೊಂದರೆ ಆಗುವುದರಿಂದ ಈ ವ್ಯವಸ್ಥೆಯನ್ನು ಕೈ ಬಿಡಬೇಕಾಗಿ ನಾನು ಕೇಳಿಕೊಳ್ತೇನೆ.
ಗೋಳಿಹೊಳೆ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಎಂ ರಾಜೀವ್ ಶೆಟ್ಟಿ, ಮಂಜಯ್ಯ ಪೂಜಾರಿ, ಮಹಾಬಲ್ ಕೊಠಾರಿ, ನರಸಿಂಹ ಆಚಾರ್ಯ, ರಾಜು ಪೂಜಾರಿ, ನಿವೃತ್ತ ಮುಖ್ಯೋಪಾಧ್ಯಾಯ ಜೆ ರತ್ನಾಕರ್ ಶೆಟ್ಟಿ, ಹಿರಿಯ ಕೃಷಿಕರಾದ ಮಂಜುಗೌಡ, ನಾರಾಯಣ್ ನಾಯ್ಕ್, ನಾಗು ನಾಯ್ಕ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಗೋಳಿಹೊಳೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಇಂದಿರಾ ಸ್ವಾಗತಿಸಿದರು. ಜಡ್ಕಲ್ ಗ್ರಾಮಸ್ಥರ ಹಿತರಕ್ಷಣಾ ಸಮಿತಿ ಸದಸ್ಯ ದೇವದಾಸ್ ಪ್ರಾಸ್ತಾವಿಕ ಮಾತನಾಡಿದರು. ಉದಯ್ ನಾಯ್ಕ್ ಗೋಳಿಹೊಳೆ ಕಾರ್ಯಕ್ರಮ ನಿರ್ವಹಿಸಿದರು. ಗೋಳಿಹೊಳೆ ಗ್ರಾಮ ಪಂಚಾಯತ್ ನಿತಿನ್ ಶೆಟ್ಟಿ ಹುಂಚನಿ ವಂದಿಸಿದರು. ಭಾವನಾ ಟಿವಿಗಾಗಿ ಎಚ್ ಸುಶಾಂತ್, ಬೈಂದೂರ್.